ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಚಿಕ್ಕಕೋಲಿಗ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ವಿದ್ಯಾರ್ಥಿಗಳಿಗೆ ಹೊಸಕೋಟೆ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಹೊಸಕೋಟೆ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾದ ಎಸ್.ಸಿ. ಮಂಜುನಾಥ್ರವರ ಅಧ್ಯಕ್ಷತೆಯಲ್ಲಿ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಗಿ, ಈ ಸಂದರ್ಭದಲ್ಲಿ ಟ್ರಸ್ಟಿನ ಗೌರವಾಧ್ಯಕ್ಷ ಡಾಕ್ಟರ್ ಜಿ ಶ್ರೀನಿವಾಸ್, ಕಾರ್ಯದರ್ಶಿ ಸೂಲಿಬೆಲೆ ಮಂಜುನಾಥ್, ಖಜಾಂಚಿ ಮಹೇಶ್ ಆರಾಧ್ಯ, ಟ್ರಸ್ಟಿನ ಸದಸ್ಯರಾದ ಎಂಆರ್ ಉಮೇಶ್, ಹಿರಿಯ ಪತ್ರಕರ್ತರಾದಂತಹ ಸೂಲಿಬೆಲೆ ಪ್ರಶಾಂತ್, ಚಿಕ್ಕಕೋಲಿಗ ನಾರಾಯಣಸ್ವಾಮಿ, ಮುಖ್ಯ ಶಿಕ್ಷಕ ಈಶ್ವರಪ್ಪ ಪೂಜಾರಿ, ಅಂಗನವಾಡಿ ಶಿಕ್ಷಕಿ ಸುಧಾರ್ ಅವರು ಇದೇ ಸಂದರ್ಭದಲ್ಲಿ ಹಾಜರಿದ್ದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಹೊಸಕೋಟೆ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾದ ಎಸ್.ಸಿ. ಮಂಜುನಾಥ್ ರವರು ಮಾತನಾಡಿ, ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆ, ಖಾಸಗಿ ಶಾಲೆ ಎಂಬ ಕೀಳರಿಮೆಯನ್ನು ಬಿಟ್ಟು ಜ್ಞಾನಾರ್ಜನೆ ಮಾಡುವ ಮೂಲಕ ಸಾಧನೆಯ ಹಾದಿಯನ್ನು ಬೆನ್ನಟ್ಟಬೇಕು. ಸಮಾಜದಲ್ಲಿ ಉನ್ನತ ಸ್ಥಾನವನ್ನು ಪಡೆದಿರುವವರೆಲ್ಲರೂ ಸರ್ಕಾರಿ ಶಾಲೆಗಳಲ್ಲೇ ವ್ಯಾಸಂಗ ಮಾಡಿದ್ದಾರೆ. ಆದ್ದರಿಂದ ಸರ್ಕಾರಿ ಶಾಲೆ ಎಂಬ ಮನಸ್ಥಿತಿಯನ್ನು ಬಿಟ್ಟು ಸಾಧನೆಯತ್ತ ಗಮನ ಹರಿಸಿ ಎಂದರು.
ಈ ಟ್ರಸ್ಟ್ ಮಾಡಿದ ಉದ್ದೇಶನೇ ಬಂದ್ಬಿಟ್ಟು ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ಸಹಕಾರ ಮಾಡಬೇಕು ಅಂತೇಳಿ, ಮತ್ತು ಸಮಸ್ಯೆಯಲ್ಲಿರುವಂಥ ಬಡ ಜನರಿರ್ಬೋದು, ಹಿಂದುಳಿದವ್ರು ಇರ್ಬೋದು, ಅಂಥವ್ರು ಸಹಕಾರ ಕೊಡಬೇಕು ಅಂತೇಳಿ ಟ್ರಸ್ಟ್ ನಮ್ಮ ಉದ್ದೇಶ ಇಟ್ಕೊಂಡು ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ಐದು ಜನ ಸೇರಿ ಮಾಡಿದ್ವಿ, ಶುರು ಮಾಡಿದ್ವಿ ಕಾರ್ಯಕ್ರಮ. ಮೊದಲನೇ ಕಾರ್ಯಕ್ರಮ ನಾವು ಸಮೇತನಹಳ್ಳಿ ಶಾಲೆಯಲ್ಲಿ ಮಕ್ಕಳಿಗೆ ಸುಮಾರು ಒಂದು 150 ಜನ ಮಕ್ಕಳಿದ್ರು, 130 ಜನ ಮಕ್ಕಳು. ಅವ್ರಿಗೆ ಬೇಕಾದಂಥ ಎಕ್ಸಾಮ್ ಪ್ಯಾಡ್ ಇರ್ಬೋದು, ಬುಕ್ಸ್ ಇರ್ಬೋದು, ಪೆನ್ನು, ಜಾಮಿಟ್ರಿ ಮತ್ತು ವಿದ್ಯಾರ್ಥಿ ಮಿತ್ರ ಅಂತೇಳಿ ಒಂದು ಪತ್ರಿಕೆ ಬರ್ತಿತ್ತು. ಅದು ಕಲಿಕೆಗೆ ಪೂರಕವಾಗಿರುವಂಥ ಪತ್ರಿಕೆ, ಅದನ್ನು ಕೊಡ್ತಾ ಇದ್ವಿ. ನಿರಂತರವಾಗಿ ಅದನ್ನು ಅಪ್ ಟು ಎಕ್ಸಾಮ್ವರೆಗೂ ಕೊಡ್ತಾ ಇದ್ವಿ. ಈ ಸರ್ಕಾರಿ ಮಕ್ಕಳಿಗೆ ಯಾಕೆ ಮಾಡಬೇಕು ಅಂತಂದರೆ, ಸರ್ಕಾರಿ ಮಕ್ಕಳು ಬಡವ್ರ ಮಕ್ಕಳು, ಹಿಂದುಳಿದವ್ರ ಮಕ್ಕಳು, ಕಾರ್ಮಿಕರ ಮಕ್ಕಳು ಅಂತೆಲ್ಲ ಹೇಳ್ಕೊಂಡ್ ಬರ್ತಾ ಇರ್ತಾರೆ. ಬಟ್ ನೀವು ಯಾವುದಲ್ಲೂ ಕಡಿಮೆ ಇಲ್ಲ. ಇವತ್ತಿಗೆ ದೇಶದಲ್ಲಿ IAS, IPS ಆಫೀಸರ್ಗಳಾಗಿರೋರು, ದೊಡ್ಡ ಉದ್ಯೋಗಗಳಿರೋರು, ರಾಜಕಾರಣಿಗಳು ಮಕ್ಕಳಲ್ವಾಗ ಎಲ್ಲರೂ ಅಷ್ಟೇ, ಎಲ್ಲರೂ ಸರ್ಕಾರಿ ಶಾಲೆ ಓದಿರೋ ಮಕ್ಕಳೇ, ಓದಿರೋರೇ ಈಗ ಉನ್ನತ ಹುದ್ದೆಯಲ್ಲಿದ್ದಾರೆ. ಖಾಸಗಿ ಶಾಲೆ, ಸರ್ಕಾರಿ ಶಾಲೆ ಅಂತ ಭೇದ ಭಾವ ಇಟ್ಕೊಳ್ಳೇಬೇಡಿ ಮನಸ್ಸಲ್ಲಿ. ನೀವು ಓದ್ತೀನಿ ಅಂತಂದ್ರೆ ಚೆನ್ನಾಗಿ ಹೋಗ್ತೀರಾ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ನೀವು ಮನಸ್ಸು ಮಾಡ್ಬೇಕು ಎಲ್ರಿಗೂ. ಇದೇ ರೀತಿ ಚೆನ್ನಾಗಿ ಓದಿ ಎಲ್ಲ ಸದ್ಬಳಕೆ ಮಾಡ್ಕೊಳ್ಳಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ನಮ್ಮ ಟ್ರಸ್ಟ್ ಉದ್ದೇಶ ಅರ್ಥಪೂರ್ಣವಾಗಿ ಯಾಕೆ ಮಾಡಿದ್ವಿ ಅಂದರೆ, ನಾವು ಪತ್ರಕರ್ತರ ಸಂಘ ಇದೆ, ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷನಾಗಿದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಏನಾದರೂ ಕೆಲಸ ಮಾಡಬೇಕಾದ್ರೆ ಹಲವಾರು ಅನಾತೋಡಿಕೆಗಳು ಬರ್ತಾನೇ ಇದ್ವು. ಏನು ಮಾಡೋಕ್ಕೂ ಒಂದು ಆಗ್ತಾನೆ ಸಂದರ್ಭದಲ್ಲಿ ಏನಾದರೂ ಈ ಸಮಾಜಕ್ಕೆ ಕೊಡುಗೆ ಕೊಡಬೇಕು. ಅದರಲ್ಲೂ ಗ್ರಾಮೀಣ ಮಟ್ಟದಲ್ಲಿರೋಂಥ, ಹಳ್ಳಿಗಾಡಲ್ಲಿರೋಂಥ ಒಂದು ಸಣ್ಣ ಸಮುದಾಯಗಳು ಈ ದಿನಗಳಲ್ಲಿ ಶಾಲೆಗಳು, ಸರ್ಕಾರಿ ಶಾಲೆಗಳು ಮುಚ್ತಾ ಹೋಗ್ತವೆ. ಯಾಕಂದರೆ ಇವತ್ತೆಲ್ಲ ಇಂಗ್ಲೀಷ್ ಆಂಗ್ಲ ಮಾಧ್ಯಮ ಒಂದು ಶಾಲೆಗಳು ನಾಯಿ ಕೊಡೆಗಳಂತೆ ಈ ತಾಲೂಕಲ್ಲಿ ಎಲ್ಲ ಯಥೇಚ್ಛವಾಗಿರೋದ್ರಿಂದ ಎಲ್ಲ ರೈತಾಪಿ ವರ್ಗ ಜನ ಕೂಡ ಆಂಗ್ಲ ಶಾಲೆಗಳಿಗೆ ಕಳಿಸೋದ್ರಿಂದ ನಮ್ಮ ಸರ್ಕಾರಿ ಶಾಲೆಗಳು ಎಲ್ಲೋ ಮುಚ್ಚುತ್ತವ, ಕಡೆಗಾಣಿಸ್ಬಾರ್ದು. ಕೆಲವರು ರೈತಾಪಿ ಜನರು, ಕೂಲಿ ಮಾಡೋಂಥ ಕೂಲಿ ಕಾರ್ಮಿಕ ಮಕ್ಕಳು ಮಾತ್ರ ಈ ಸರ್ಕಾರಿ ಶಾಲೆಗಳಿಗೆ ಬರ್ತಾರೆ. ಅಲ್ಲಿ ಕೂಡ ಉತ್ತಮವಾದಂಥ ಶಿಕ್ಷಣ ಇದೆ. ಈ ದಿನಗಳಲ್ಲಿ ಏನಾದರೂ IAS, IPS ಏನಾದರೂ ಆಗಿದ್ದಾರೆ ಅಂದರೆ ಸರ್ಕಾರಿ ಶಾಲೆ ಓದಿರೋಂಥವ್ರು ಮಾತ್ರನೇ. ಹಾಗಾಗಿ ನಮ್ಮ ಟ್ರಸ್ಟ್ ಏನು ಮಾಡ್ಕೊಂಡ್ರೆ ಒಂದು ಪ್ರಪ್ರಥಮವಾಗಿ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಆ ಸಣ್ಣ ಸಣ್ಣ ಶಾಲೆಗಳನ್ನ ಅಲ್ಲಿ ಗ್ರಾಮೀಣ ಮಟ್ಟದ ಶಾಲೆಗಳ ಮುಖಾಂತರವಾಗಿ ಈ ಶಿಕ್ಷಣ ಸಾಮಗ್ರಿಗಳ ನಮ್ಮ ಉಮೇಶ್ ಅವರು ಒಂದು ಉದ್ದೇಶ ಮತ್ತು ಟ್ರಸ್ಟ್ನ ಅಧ್ಯಕ್ಷ ಉದ್ದೇಶವಾಗಿ ಈ ಮಕ್ಕಳು ಕೊಟ್ಕೊತಾ ಬರ್ತಾ ಇದ್ದೀವಿ. ಇನ್ನು ಮುಂದೆ ಗಡಿ ನಾಡಲ್ಲಿರುವಂಥ, ಗಡಿ ಭಾಗದಲ್ಲಿರುವಂಥ ಶಾಲೆಗಳನ್ನ ಮುಂದಿನ ದಿನಗೊಳಿಸಿ ಅವ್ರಿಗೂ ಬೇಕಾದಂಥ ಶೈಕ್ಷಣಿಕ ಸಾಮಗ್ರಿಗಳ ಒಂದು ಕೊಡೋಣ ಅಂತ ನಮ್ಮ ಶಾಲೆ, ನಮ್ಮ ಟ್ರಸ್ಟ್ ಮುಖಾಂತರ ಅಂದ್ಕೊಂಡಿದ್ದೀವಿ. ಹಾಗಾಗಿ ಪ್ರಶಾಂತ್ ಅವರು ಒಂದು ವಿಚಾರದಲ್ಲಿ ನಮ್ಮ ಟ್ರಸ್ಟಿನ ಉದ್ದೇಶ ಮತ್ತು ಈ ಒಂದು ಮಹತ್ವ ತಿಳಿಸಿದ್ದಾರೆ. ಹಾಗಾಗಿ ನಾನು ಹೆಚ್ಚಿಗೆ ಹೇಳೋದು ಅವಶ್ಯಕತೆ ಇಲ್ಲ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಈ ಒಂದು ಸದ್ಬಳಕೆನ ಈ ನಿಮ್ಮ ಶಾಲೆ ಮಕ್ಕಳು ಮತ್ತು ನೀವು ಮಕ್ಕಳು ನೀವೆಲ್ಲ ಉಪಯೋಗಿಸ್ಕೊಂಡು, ಬರೀ ಕೊಟ್ಟ ತಕ್ಷಣ ಅದು ಉಪಯೋಗಿಸಿ ಕರೆದು ಬಿಸಾಕೋದಲ್ಲ. ನೀವು ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಅಧಿಕಾರಿಗಳಾಗಿ ಒಳ್ಳೆ ಮುಂದಿನ ಈ ಸತ್ಪ್ರಜೆಗಳಾಗಿ ಬೆಳೀಲಿ ಅನ್ನೋ ಉದ್ದೇಶದಿಂದ ನಿಮಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತೀನಿ.
ನಿಮ್ಮ ಶಾಲೆಗೆ ಈ ಟ್ರಸ್ಟ್ ವತಿಯಿಂದ ಕಲಿಕಾ ಸಾಮಗ್ರಿಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡು ನನಗೆ ಮಂಜಣ್ಣವ್ರು ಕರೆ ಮಾಡಿದಾಗ ಬರ್ತೀನಿ ಮಂಜಣ್ಣ ಅಂತ ಹೇಳಿದೆ. ಬಹುಶಃ ಆ ಟ್ರಸ್ಟಿನ ಒಂದು ಮುಖ್ಯ ಉದ್ದೇಶ ಈ ಪ್ರಾರಂಭದ ಒಂದೆರಡು ದಿನಗಳ ಮಧ್ಯದಲ್ಲೇ ಶೈಕ್ಷಣಿಕವಾಗಿ ಅವರೇನಾದರೂ ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ತಕ್ಕಂಥ ಒಂದು ಒಳ್ಳೆಯ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಈಗಾಗಲೇ ಅವರೊಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಈಗಾಗಲೇ ಅನ್ಗೊಂಡಳ್ಳಿ ಹೋಬಳಿಯಲ್ಲಿ ಒಂದಷ್ಟು ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲೂ ಕೂಡ ಶೈಕ್ಷಣಿಕವಾಗಿ ತಮ್ಮದೇ ಆದ ಒಂದು ಸಹಕಾರವನ್ನು ನೀಡ್ಕೊಂಡು ಬಂದಿದ್ದಾರೆ. ಇವತ್ತು ನಮ್ಮ ಸೂಲಿಬೆಲೆ ಹೋಬಳಿಯ ಚಿಕ್ಕಕೊಲಿಗ ಗ್ರಾಮದಲ್ಲಿನೂ ಕೂಡ ಈ ಒಂದು ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ಕಲಿಕಾ ಸಾಮಗ್ರಿಗಳನ್ನು ನೀಡಲಿಕ್ಕೆ ಅಂತ ಹೇಳಿ ಇವತ್ತು ಬಂದಿರತಕ್ಕಂಥದ್ದು ನಿಜಕ್ಕೂ ತುಂಬ ಸಂತೋಷದ ವಿಚಾರ. ಒಂದು ಟ್ರಸ್ಟು ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಕೆಲಸ ಮಾಡಿದಾಗ ಆ ಒಂದು ಸಮುದಾಯ ಇರ್ಬೋದು, ಆ ಗ್ರಾಮ ಇರ್ಬೋದು, ಆ ದೇಶ ಆಗಿರ್ಬೋದು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಇವತ್ತು ನಾವು ಶಿಕ್ಷಣಕ್ಕೆ ಏನಾದರೂ ಕೊಟ್ಟರೆ ಇವತ್ತು ಶಿಕ್ಷಣ ಪಡೆದಂಥ ಮಗು ಈ ದೇಶವನ್ನು ಮುಂದಿನ ದಿನಮಾನಗಳಲ್ಲಿ ಸದೃಢವಾಗಿ ಕಟ್ಟಲಿಕ್ಕೆ ಇರ್ಬೋದು, ಅಥವಾ ಒಂದು ಒಳ್ಳೆಯ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರವನ್ನು ಇಡೀ ವಿಶ್ವದಲ್ಲೇ ನಮ್ಮ ಭಾರತದ ಒಂದು ಕೀರ್ತಿಯನ್ನು ಬೆಳಕಲಿಕ್ಕೆ ಸಾಧ್ಯ ಆಗ್ತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥದ್ದು ಯಾರಂದರೆ ಈ ಶಿಕ್ಷಣಕ್ಕೆ. ಶಿಕ್ಷಣವನ್ನು ಉನ್ನತವಾಗಿ ಮತ್ತು ಅತ್ಯುತ್ತಮವಾಗಿ ಪಡೆದಾಗ ಆ ಮಕ್ಕಳು ಈ ದೇಶವನ್ನು ಒಂದು ಸದೃಢವಾಗಿ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಪೂರಕವಾಗಿ ಬೇಸಿಕಲಿ ನಮ್ಗೆ ಏನು ಬೇಕು, ಅದಕ್ಕೆ ಪ್ರೋತ್ಸಾಹ ಅನ್ನೋದು ಬೇಕಾಗುತ್ತೆ.
ಟ್ರಸ್ಟು ಇವತ್ತು ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ನಮ್ಮ ಹೊಸಕೋಟೆ ತಾಲೂಕಿನ ಬೇರೆ ಬೇರೆ ಶಾಲೆಗಳಲ್ಲಿ ಇವತ್ತು ಈ ಥರ ಕಲಿಕಾ ಸಾಮಗ್ರಿಗಳು ಮಕ್ಕಳಿಗೆ ಏನು ಅಗತ್ಯ ಇದೆ, ವಿಶೇಷವಾಗಿ ಗ್ರಾಮೀಣ ಭಾಗದ ಮಕ್ಕಳಿಗೆ. ಯಾಕಂದ್ರೆ ಈಗ ನಗರ ಪ್ರದೇಶದಲ್ಲಿರ್ತಕ್ಕಂಥವ್ರು ತುಂಬಾ ಆರ್ಥಿಕವಾಗಿ ಚೆನ್ನಾಗಿರ್ತಾರೆ, ತಮ್ಮ ಮಕ್ಕಳಿಗೆ ಏನ್ ಬೇಕಾದ್ರೂ ಕೊಡಿಸ್ಲಿಕ್ಕೆ ಅಂತ ಒಂದು ಶಕ್ತಿ ಇರ್ತೈತೆ. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮಕ್ಕಳು ಅನೇಕರು ಆರ್ಥಿಕವಾಗಿ ತುಂಬಾ ಹಿಂದುಳಿದಿರ್ತಾರೆ. ಅಂತ ಮಕ್ಕಳಿಗೆ ಟ್ರಸ್ಟ್ ವತಿಯಿಂದ ಈ ರೀತಿಯಾದ ಒಂದು ಕಲಿಕಾ ಸಾಮಗ್ರಿಗಳನ್ನ ಕೊಡೋದ್ರಿಂದ ತುಂಬಾ ಅವ್ರಿಗೆ ಅನುಕೂಲ ಆಗುತ್ತೆ. ಮತ್ತೆ ಕಲಿಕೆಗೆ ಎಲ್ಲೋ ಒಂದ್ ಕಡೆ ಪ್ರೋತ್ಸಾಹ ಮಾಡಿ ಅವರ ಒಂದು ಶೈಕ್ಷಣಿಕವಾದ ಒಂದು ಗುರಿಯನ್ನು ಮುಟ್ಲಿಕ್ಕೆ ಇವತ್ತು ಮಕ್ಕಳಿಗೆ ಈ ಟ್ರಸ್ಟ್ ಪ್ರೋತ್ಸಾಹ ನೀಡಿ ಅವರನ್ನ ಬೆಳೆಸಲಿಕ್ಕೆ ಸಹಕಾರಿಯಾಗುತ್ತೆ. ಈ ಟ್ರಸ್ಟ್ನ ಈ ಒಂದು ಒಳ್ಳೆ ಕಾರ್ಯಕ್ಕೆ ನಾನು ಕೂಡ ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ತರದ ಒಂದು ಕಾರ್ಯಕ್ರಮಗಳು ಇನ್ನೂ ನಮ್ಮ ತಾಲೂಕಲ್ಲಿ ಟ್ರಸ್ಟ್ ಮಾಡ್ತಾರೆ. ಯಾಕಂದ್ರೆ ಒಂದು ಒಳ್ಳೆ ಟೀಮ್ ಇದೆ, ನನ್ಗಂತೂ ಸಂತೋಷ ಆಯಿತು. ಯಾಕಂದ್ರೆ ಈ ಒಂದು ಕನಸಿದೆಯಲ್ಲ, ಈ ಟ್ರಸ್ಟ್ ಅನ್ನ ಕನಸು ತುಂಬಾ ಬಹುಶಃ ವ್ಯವಸ್ಥಿತವಾಗಿ ಕಟ್ಟಿದ್ದಾರೆ ಇವರು. ಮುಂದೆ ಏನಾದರೂ ಒಂದು ಒಳ್ಳೆ ಸ್ಥಾನಕ್ಕೆ ಈ ಟ್ರಸ್ಟ್ ಅನ್ನು ತಗೊಂಡೋಗ್ಬೇಕು ಅಂತ ಒಂದು ಗುರಿಯನ್ನು ಇಟ್ಕೊಂಡು ನಮ್ಮ ಮಂಜಣ್ಣವರ ಅಧ್ಯಕ್ಷತೆಯಲ್ಲಿ ಎಲ್ಲರೂ ಕೂಡ ಒಂದು ಒಳ್ಳೆಯ ಸಮಾಜದ ಕಳಕಳಿಯನ್ನೇ ಇಟ್ಕೊಂಡಿರ್ತಕ್ಕಂಥ ಒಂದು ಎಲ್ಲ ತಂಡ ಇದೆ. ಈ ತಂಡದವರು ಇನ್ನೂ ಹೆಚ್ಚಿನ ಒಂದು ಶೈಕ್ಷಣಿಕವಾಗಿ ಶಾಲೆಗಳನ್ನ, ಅಂದ್ರೆ ನಮ್ಮ ಗ್ರಾಮೀಣ ಭಾಗದ ಶಾಲೆಗಳನ್ನ ಮುಖ್ಯವಾಗಿ ತೆಗೆದುಕೊಂಡು ಆ ಶಾಲಾ ಮಕ್ಕಳಿಗೆ ಇನ್ನಷ್ಟು ಕಲಿಕಾ ಸಾಮಗ್ರಿಗಳಾಗಿರುತ್ತೆ, ಬೇರೆ ಬೇರೆ ರೂಪದಲ್ಲಿ ಸಾಮಾಜಿಕ ಸೇವಾ ಕಾರ್ಯಗಳು ನಡೆಸುವಂತ ಒಂದು ಶಕ್ತಿ ದೇವರು ಆ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳಿಗೆ ಕೊಡ್ಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಮಾತಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ನಮ್ಮ ಪತ್ರಕರ್ತರ ಸಂಘ ಕ್ಷೇಮಾಭಿವೃದ್ಧಿ ಸಂಘ ಟ್ರಸ್ಟ್ ವತಿಯಿಂದ, ನಮ್ಮ ಹೊಸಕೋಟೆ ತಾಲೂಕು ಕ್ಷೇಮಾಭಿವೃದ್ಧಿ ಸಂಘದ ಟ್ರಸ್ಟ್ ವತಿಯಿಂದ ಈ ದಿನ ಚಿಕ್ಕ ಕೋಗಿಲ ಸ್ಕೂಲ್ ಮಕ್ಕಳಿಗೆ ನೋಟ್ಬುಕ್ ವಿತರಣೆ. ಇದೇ ಸಂದರ್ಭದಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾದ ಮಂಜಣ್ಣವರ ನೇತೃತ್ವ ಹಾಗೂ ಗೌರವ ಅಧ್ಯಕ್ಷರಾದ ಸೀನಣ್ಣವರು ಹಾಗೂ ಮಂಜುನಾಥ್ ಕನ್ನಡಪ್ರಭ ಪತ್ರಕರ್ತರು, ಮಹೇಶ್ ಅವರು, ಪ್ರಶಾಂತ್ ಅವರು ಇವರ ಸಮ್ಮುಖದಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಸಮೇತನಹಳ್ಳಿಯಲ್ಲಿ ಕೊಟ್ಟಿದ್ದೀರಿ. ಪ್ರತಿ ತಿಂಗಳು ನಮ್ಮ ಟ್ರಸ್ಟ್ ವತಿಯಿಂದ ಒಂದು ಶಾಲೆಗೆ ಭೇಟಿ ನೀಡಬೇಕೆಂದು ನಮ್ಮ ಟ್ರಸ್ಟ್ನ ಅಧ್ಯಕ್ಷರು ಅನುಮತಿ ನೀಡಿದ್ದಾರೆ. ಅವರ ಅನುಮತಿ ಪ್ರಕಾರ ನಾವು ಪ್ರತಿ ತಿಂಗಳು ಒಂದೊಂದು ಶಾಲೆಗೆ ಭೇಟಿ ನೀಡಬೇಕು ಅಂತ ಇದು ಮಾಡಿದ್ದೀರಿ. ಈ ಆದೇಶದ ಮೇರೆಗೆ ಈ ದಿನ ನಮ್ಮ ಚಿಕ್ಕಕೋಗಿಲು ಶಾಲೆಗೆ ಬಂದಿದ್ದೀರಿ. ಈಗ ನಿಮಗೆ ನಮ್ಮ ಟ್ರಸ್ಟ್ ವತಿಯಿಂದ ನೋಟ್ಬುಕ್ ವಿತರಣೆ ಮಾಡ್ತಾ ಇದ್ದೀರಿ. ನಮ್ಮ ಟ್ರಸ್ಟು ಅಧ್ಯಕ್ಷರಿಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಒಂದು ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.